ಕನ್ನಡ ಮೊದಲನೇ debut cinema. So before that ನಾನು ಒಂದು ತಮಿಳ್ ಪ್ರಾಜೆಕ್ಟ್ ಮಾಡಿದ್ದೀನಿ ಆ್ಯಂಡ್ ಆಲ್ಸೋ ಹಿಂದಿ ಪ್ರಾಜೆಕ್ಟ್ ಮಾಡಿದ್ದೀನಿ, ಅದು ರಿಲೀಸಿಗೆ ರೆಡಿ ಇದೆ. ಸೊ ತೆಲುಗು ಪ್ರಾಜೆಕ್ಟು ಮಾಡಿದ್ದೀನಿ. ಸೊ ನನಗೆ ಅವಕಾಶ ಕೊಟ್ಟಂತಹ ಅಫ್ಜಲ್ ಸರ್ಗೆ thank you very much. So ಇದು ನನ್ನ ಕನ್ನಡ ಮೊದಲನೇ ಸಿನಿಮಾ ಆಗಿದ್ರು ತುಂಬ ಸಪೋರ್ಟಿವ್ ಆಗಿ ಏನೇ ಮಿಸ್ಟೇಕ್ ಇದ್ರೂ ಪ್ರತಿ ಒಂದನ್ನು ಹೇಳ್ಕೊಟ್ಟಿದ್ದಾರೆ. ಈ ಸಿನಿಮಾಯಿಂದ ನಾನು ತುಂಬಾ ಕಲ್ತಿದ್ದೀನಿ ಕೂಡ. ಆ್ಯಂಡ್ ಆಲ್ಸೋ ಸೆವೆನ್ ರಾಜ್ ಸರ್ಗೂ ತುಂಬ ತುಂಬ thank you. <laughs> ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸೆಟ್ಟಲ್ಲೆಲ್ಲ ನಮಗೆ. Thank you very much all team. And also Das sir, thank you very much. ನಾನು ಏನು ನಿಲ್ಕೊತಿದ್ದೀನಿ ಇದಕ್ಕೆ, ಅದಕ್ಕೆ ಅವರೇ ರೀಸನ್. ಎಲ್ಲ ಮಾಧ್ಯಮ ಮಿತ್ರರಿಗೂ thank you very much. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಾದ್ಯ. ಈ ಮೂವಿಲಿ ನೋಡಿದ್ದೀರ ಕ್ಯಾರೆಕ್ಟರ್ ಮಾಡಿರೋದು. ಸೊ ಇದಕ್ಕೂ ಮುಂಚೆ ಒಂದು ವೆಬ್ ಸೀರೀಸ್ ಮಾಡಿದ್ದೀನಿ, ಅದು ರಿಲೀಸ್ಗೆ ರೆಡಿ ಇದೆ. ಟೀಮ್ಗೆ ತುಂಬ thanks. And Afzal sir, Raj Prabhu sir and Seven Raj sir, ಮೂರು ಜನಕ್ಕೂ ತುಂಬ thanks.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೇಖಾ ರಮೇಶ್ ಅಂತ ಹೇಳಿ. ಮೊದಲಿಗೆ ಇದು ನನ್ನ ಕನ್ನಡದ ಮೊದಲನೇ ಚಲನಚಿತ್ರ. ಹೊಸಬ್ರಿಗೆ ಅವಕಾಶ ಕೊಡಬೇಕಂತ ಹೇಳಿ ಅಫ್ಜಲ್ ಸೂಪರ್ ಸ್ಟಾರ್ ಅವರು ಹೊಸಬ್ರಿಗೆಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ. ಇಂಡಸ್ಟ್ರಿ ಅಂತ ಅಂದರೆ ಆ್ಯಕ್ಚುಲಿ ಬೆಳೆದ ಮೇಲೆ ಎಲ್ಲರೂ ಇರ್ತಾರೆ ಜೊತೆಗೆ, ಫ್ಯಾಮಿಲಿ ಆಗಿರ್ಬೋದು ಅಥವಾ ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು. ಬಟ್ ಬೆಳೆಯೋವಾಗ ಬೆಳೆಸೋರು ಮುಖ್ಯ. ಬೆಳೆದ ಮೇಲೆ ಎಲ್ಲರೂ ಜೊತೆಗೆ ಆಬ್ವಿಯಸ್ಲಿ ಇದ್ದೇ ಇರ್ತಾರೆ. ಬಟ್ ಹೊಸಬ್ರಿಗೆ ಅವಕಾಶ ಕೊಟ್ಟು ಅವ್ರನ್ನ ಬೆಳೆಸೋಣ, ಅವ್ರಿಗೊಂದು ಒಳ್ಳೆ ನೇಮ್ ಫೇಮ್ ಮಾಡ್ಕೊಳ್ಳೋಣ ಅಂತ ಮುಂದೆ ಬರ್ತಾರಲ್ಲ. ಸೊ ಅದರಲ್ಲಿ ಮೊದಲು ನಾನು ಅಫ್ಜಲ್ ಸರ್ ಹೆಸರನ್ನ ತಗೋತೀನಿ. Thank you so much sir. Thanks ಅನ್ನೋ ಒಂದು ಪದ ಚಿಕ್ಕದಾಗಿರ್ಬೋದು ಅಫ್ಜಲ್ ಸರ್ಗೆ, ಸೆವೆನ್ ರಾಜ್ ಸರ್ಗೆ, ಆಮೇಲೆ ನಮ್ಮ ಕ್ಯಾಸ್ಟಿಂಗ್ ಡೈರೆಕ್ಟರ್ ದಾಸ್ ಸರ್, ಇವ್ರು ಮೂರು ಜನ ಇವತ್ತಿಲ್ಲಿ ಏನು ಕೂತಿದ್ದೀನಿ ಇದು ಒಂದು ನನ್ನ ಡ್ರೀಮ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಕಾರಣ ಆಗಿರುವಂತಹ ನಿರ್ದೇಶಕರು ಮತ್ತು ಪ್ರೊಡ್ಯೂಸರ್ ಸರ್, ದಾಸ್ ಸರ್, ಇಲ್ಲೆಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು. ಇನ್ನು ಚಲನಚಿತ್ರ ಚಿತ್ರೀಕರಣ ಟೈಮಲ್ಲಿ ಟೆಕ್ನಿಷಿಯನ್ಸ್ ಆಗಿರ್ಬೋದು ಅಥವಾ ಕ್ಯಾಮ್ರಾಮನ್ ಆಗಿರ್ಬೋದು ಅಥವಾ ಸೆಟ್ಟಲ್ಲಿ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಸೊ ಹೊಸಬ್ರಿಗೆ ಅಂತ ಬಂದವಾಗ ಬರಲ್ವೇನೋ, ಹೆಂಗೆ ಮಾಡಿಸೋದು ಅಥವಾ ಇವ್ರನ್ನ ನಂಬ್ಕೊಂಡು ನಾವು ಹೆಂಗೆ ನಾವು ಒಂದು ಮೂವಿನ ಮಾಡೋದು ಅಂತ ತುಂಬ ಯೋಚನೆ ಮಾಡ್ತಾರೆ. ಬಟ್ ಅಫ್ಜಲ್ ಸರ್ ಸ್ಟೋರಿನ ಎಕ್ಸ್ಪ್ಲೈನ್ ಮಾಡಾದ್ಮೇಲೆ ಓಕೆ ಮಾಡ್ತೀರಾ ಅಂತ ಕೇಳಿ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡಿ ಓಕೆ ಮಾಡ್ಬೋದು ಅಂತ ಅವರು ಇಲ್ಲ ಮಾಡ್ಸೋಣ ಹೊಸಬ್ರು ಕೈಲಿ ಅಂತ ಒಂದು ಅವಕಾಶ ಕೊಟ್ಟಿದ್ದಾರೆ. ಇದೇ ಥರ ಮುಂದೆ ಯಾರೆಲ್ಲ ಹೊಸ ಸಿನಿಮಾ ಮಾಡ್ಬೇಕಂತಿದ್ರು ಹೊಸಬ್ರಿಗೆ ಅವಕಾಶ ಕೊಡಿ ಅಂತ ಈ ವೇದಿಕೆ ಮೇಲೆ ಫಸ್ಟ್ಲಿ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. And thank you, thank you so much once again. Thank you so much.
Of all Afzal ಸರ್ಗೂ ಮತ್ತು ಸೆವೆನ್ ರಾಜ್ ಸರ್ಗೂ ತುಂಬ congratulations. After a long gap they both are together. ಈ ಸಾಂಗ್ಸ್ ಎಲ್ಲ ನೋಡಿದ್ವಿ. ಈ ಸಾಂಗ್ಸ್ ನೋಡಿದಾಗ ಬರೀ ನಮಗೆ ಬೇಜಾರಾಗಿದೆ ಅಂದರೆ ಎಂಟ್ರಿ ಎಕ್ಸಿಟ್ ತೋರಿಸಿದ್ರು, ಮಧ್ಯದಲ್ಲಿ ಬರೀ ಮಸಾಲ ತೋರಿಸಿದ್ರು. ಆಮೇಲೆ ಏನಂದರೆ ಈ ಸಾಂಗ್ ನೋಡ್ತಾ ಏನು ಅನಿಸ್ತಂದರೆ 1990ಸಲ್ಲಿ ಆಶಿಕಿ ಅಂತ ಒಂದು ಫಿಲಮ್ ಹಿಟ್ಟಾಗಿತ್ತು, ಮ್ಯೂಸಿಕಲ್ ಹಿಟ್ಟಾಗಿತ್ತು ಅದು. ಈ ಮ್ಯೂಸಿಕ್ಕು ಅಷ್ಟೇ, 7 ಸಾಂಗ್ಸು ಖಂಡಿತ ಹಿಟ್ಟಾಗತ್ತೆ. ಅಲ್ಲಿ ರಾಹುಲ್ ರಾಯ್ ಆಗಿದ್ರು, ಇಲ್ಲಿ ಅಫ್ಜಲ್ ರಾಯ್ ಆಗಿದ್ದಾರೆ ಅಷ್ಟೇ. ಅದರಿಂದ ನಮ್ಮ ಎಲ್ಲರ ಕಡೆಯಿಂದ ಅದು ಆಲ್ the best ಹೇಳ್ತಾ ಅಫ್ಜಲ್ ಬಗ್ಗೆ ಸೂಪರ್ ಸ್ಟಾರ್.
ನೀವೇ ಮಾತಾಡ್ತಾರೆ, ನೀವು ಸೆವೆನ್ ರಾಜ್ ಅವ್ರು ಮಾತಾಡಿ.
My dear brothers and sisters, ಎಲ್ರಿಗೂ ನಮಸ್ಕಾರ. 7 ಕೋಟಿ ಕನ್ನಡ ಜನತೆಗೆ ನಮಸ್ಕಾರಗಳು. ತುಂಬ ಕಷ್ಟಪಟ್ಟು ಮೊದಲನೇ ಚಿತ್ರ ಚಡಿ ದೋಸ್ತ್ ಕಡಿ ಅಳ್ಳಾಡ್ಸ್ಬಿಟ್ಟ ಅಂತ ಮಾಡಿದೆ. ಎರಡನೇ ಪಿಕ್ಚರು ಅತಿ I love you ಅಂತ. ಮೂರನೇ ಪಿಕ್ಚರು nenapugalamathumadura. Afzal sir 2-3 ಪಿಕ್ಚರ್ನಲ್ಲಿ ಒಳ್ಳೆ ಕ್ಯಾರೆಕ್ಟ್ರ್ ಕೊಟ್ಟರು. ಅವ್ರು ಮಾಡೋದೆಲ್ಲ ನೋಡಿಬಿಟ್ಟು ಯಾಕೆ ನಾನೇ ಒಂದು ಪಿಕ್ಚರ್ ಕೊಡ್ತೀನಿ ಮಾಡಿರಿ ಅಂತ ಆ ಥರ ಒಂದು ಪಿಕ್ಚರ್ ಕೊಟ್ಟು ಇವಾಗ ವಿತಿನ್ ನೋ ಟೈಮ್ ಅವ್ರು ಕಂಪ್ಲೀಟ್ ಮಾಡಿದ್ರು. ತುಂಬ ಸಂತೋಷ ಆಯಿತು. ಒಂದು ಡೈರೆಕ್ಟ್ರಿಗೆ ಏನು ಬೇಕಂದರೆ ಹಣ ಕರೆಕ್ಟಾಗಿ ಕೊಟ್ಬಿಟ್ರೆ ಅವ್ರ ಪಾಟ್ಗೆ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. That is my success today. ಎಲ್ಲ ಪಿಕ್ಚರ್ ನಾನು ಕಂಪ್ಲೀಟ್ ಮಾಡಿದ್ದೀನಿ, ಎಲ್ಲ ಪಿಕ್ಚರು ನಾನು ರಿಲೀಸು ಮಾಡಿದ್ದೀನಿ. ಇದು ಶಾರ್ಟ್ಲಿ ಮೋಸ್ಟ್ಲಿ ಉಗಾದಿಗೆ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಖಂಡಿತ ಇದು ಮಾಡೇ ಮಾಡ್ತೀನಿ. ಮತ್ತು ಇವಾಗ 2 ತಮಿಳ್ ಪಿಕ್ಚರ್ನಲ್ಲಿ ವಿಲನಾಗೂ ಆ್ಯಕ್ಟ್ ಮಾಡಿದ್ದೀನಿ. ಒಂದು ಸೌಪು ಕೈರು ಅಂದ್ಬಿಟ್ಟು, ಅದು ಸೆನ್ಸರ್ ಆಯಿತು, you certificate ಬಂದಿದೆ. ಪಡಿಕ್ಯಾದ ರಾಜ, ಅದರಲ್ಲಿ ದೊಡ್ಡ ವಿಲನ್ ಪಾತ್ರ ಮಾಡಿದ್ದೀನಿ, ಅದು ರಿಲೀಸ್ ಆಗ್ತಾ ಇದೆ ಶಾರ್ಟ್ಲಿ. ಮತ್ತು ಒಂದು ಮಲಯಾಳಂ ಫಿಲಮ್ನಲ್ಲಿ ಪೊಲೀಸ್ ಕಮಿಷನರ್ ಆಗಿ ಮಾಡಿದ್ದೀನಿ, ಅದು ಚೆನ್ನಾಗಿದೆ, ಅದು ರಿಲೀಸ್ ಮಾಡ್ತಾ ಇದ್ದೀವಿ. ಎಲ್ಲ ಕೋ ಪ್ರೊಡ್ಯೂಸರ್, ನಾನೇ ಮೇಯ್ನ್ ಪ್ರೊಡ್ಯೂಸರ್ ಅದಕ್ಕೆ. ಬಟ್ ಡೈರೆಕ್ಟ್ರು ಏನಂದರೆ ನಂಗೆ ತುಂಬ ಸಂತೋಷ ಆಗಿದೆ ಅಂದರೆ ಇವಾಗ ಸಿಕ್ಕಿರೋ ಡೈರೆಕ್ಟರ್ಸ್ ಎಲ್ಲ ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ sir, day and night. Afzal ಥರ ತಮಿಳ್ ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ರು, ಮಲಯಾಳಂ ಡೈರೆಕ್ಟ್ರು ಮಾಡಿದ್ರು. ನನಗೆ ಟೆನ್ಷನೇ ಕೊಡಲಿಲ್ಲ ಸರ್. ನಾನು ಟೈಮ್ ಟೈಮ್ ದುಡ್ಡು ಕಳಿಸ್ತೀನಿ, ಅವ್ರು ಕಂಪ್ಲೀಟ್ ಮಾಡಿ ನಾನು ಸೀನ್ ಬಂದಾಗ ಮಾತ್ರ ನನ್ನ ಕರೀತಾರೆ. ಆದ್ದರಿಂದ ಎಲ್ಲ ಪಿಕ್ಚರ್ ಮೋಸ್ಟ್ಲಿ ಇದು 2 ಮಲಯಾಳಂ ಆ್ಯಂಡ್ ತಮಿಳ್ ಹಿಟ್ಟಾಗುತ್ತೆ. ಅದೇ ಥರ ಒಂದೊಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ನಾವು ಹಿಂದಿನೂ ಮಾಡಿದ್ದೀವಿ, ಶಾರ್ಟ್ಲಿ ಅದು ರಿಲೀಸ್ ಮಾಡ್ತೀವಿ, ಅದು ಪ್ರಯತ್ನದಲ್ಲಿದ್ದೀವಿ ಸರ್.
ಹಿಂದಿನ ಆಯ್ತಾ? ಹಿಂದಿನೂ ಮಾಡಿದ್ದೀರಾ?
ಹಿಂದಿನೂ ಮಾಡಿದ್ದೀವಿ. ನಾನು 7 ಭಾಷೆ ಮಾಡಬೇಕು ಅಂತ ಮುಂಚೆನೂ ನಿಮಗೆಲ್ಲ ಹೇಳಿದ್ದೀನಿ. ಇವಾಗ ನೆಕ್ಸ್ಟ್ ಇದು ಮುಗಿದ ತಕ್ಷಣ ತೆಲುಗುಗೆ ಎಂಟ್ರಿ ಆಗ್ತಾ ಇದ್ದೀನಿ ಶಾರ್ಟ್ಲಿ. ಅದರಲ್ಲೂ ಒಂದು ಒಳ್ಳೆಯ ವಿಲನ್ ಪಾತ್ರ ನೋಡ್ತಾ ಇದ್ದೀನಿ ಸರ್.
ಇದೆಲ್ಲದಕ್ಕೂ ನೀವು ಕೋ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಆಗಿರ್ತೀರ ಅಲ್ಲ, ಕೋ ಪ್ರೊಡ್ಯೂಸರ್ ಆಗಿರ್ತಾರೆ, ಪ್ರೊಡ್ಯೂಸರ್ ಆಗಿರ್ತಾರೆ.
ಅವರೀಗ ಬಹುಭಾಷಾ ನಟ.
ಇಲ್ಲ, ತಮಿಳು ಕನ್ನಡ ಎಲ್ಲ ನಾನೇ ಪ್ರೊಡ್ಯೂಸರು, ಮಲಯಾಳಂ ಮಾತ್ರ co producer.
Sir, ನಿಮಗೆ ಒಳ್ಳೆ ಇಮೇಜ್ ಇದೆ, ಆದರೆ ಈ ಹಾಡುಗಳು ನೋಡಿದ್ರೆ ಬೇರೆ ಇಮೇಜ್ ಸೃಷ್ಟಿಯಾಗತ್ತೆ.
Thank you sir, thank you sir.
ಓಕೆನಾ ನಿಮಗೆ?
ಗೊತ್ತು ಸರ್?
ಈ ಇಮೇಜ್ ಹಾಡಿನಲ್ಲಿ ನೋಡಿದಂಥ ಇಮೇಜ್ ಬೇರೆ ಇಮೇಜ್ ತಂದು ಕೊಡುತ್ತೆ ನಿಮಗೆ.
ಹೌದು
ಓಕೆನಾ ನೀವು? Okay
sir. I am a ಕಲಾವಿದರು ಸರ್. ಮೊನ್ನೆ ತಮಿಳ್ ಪಿಕ್ಚರ್ನಲ್ಲಿ ವಿಲನ್ ಮಾತ್ರ ಹೇಳಿದ್ರು ಸರ್, ಮೊಟ್ಟೆ ಹೊಡಿತೀರಾ ಅಂದರು. ನಾನು ಹೇಳಿದೆ ಕಲಾವಿದ, ಡೈರೆಕ್ಟ್ರಿಗೆ ಏನು ಬೇಕೋ ಅದು ಮಾಡಿಕೊಟ್ಟೆ. ಮೊಟ್ಟೆ ಹೊಡೀರಿ ಅಂದರು, ಮೊಟ್ಟೆ ಹೊಡೆದೆ. ಇವಾಗ today I am happy, I am thinking of ಮುಂಚೆ ಸತ್ಯರಾಜ್ ಒಂದು 100 ನಾಳು ಮಾಡಿದ್ರು, ಅದೇ ಥರ ನನ್ನ ರಿಸಂಬಲ್ಸ್ ಈಗ ಬರ್ತಾ ಇದೆ ಸರ್. Okay, thank you. ಎಲ್ಲ ಮೀಡಿಯಾದವ್ರಿಗೂ ನಮಸ್ಕಾರ. ಬಂದಿದ್ದಕ್ಕೆ ತುಂಬ ಸಂತೋಷ, ಧನ್ಯವಾದ. ಎಲ್ರಿಗೂ ಒಳ್ಳೇದಾಗಲಿ ಸರ್. ನಮಸ್ಕಾರ.
ಮಾಧ್ಯಮದವ್ರಿಗೂ, ನಮ್ಮ ನೆನಪುಗಳ ಮಾತು ಮಧುರ ಟೀಮ್ಗೂ ಹಾಗೂ ನಮ್ಮ ಕಲಾಭಿಮಾನಿಗಳಿಗೂ ಇವತ್ತು ನಮ್ಮನ್ನ ಇಲ್ಲಿ ಬರ್ಮಾಡಿಕೊಂಡು ಅಫ್ಜಲ್ ಅವರು ಆಡಿಯೋ ಲಾಂಚ್ ಮಾಡೋಣ ಅಂತ ಹೇಳಿದ್ದಾರೆ. ಅವ್ರ ಟೈಟಲು ಭಾರಿ ಚೆನ್ನಾಗಿದೆ, ನೆನಪುಗಳು ಮಾತು ಮಧುರ. ಒಬ್ಬ ವ್ಯಕ್ತಿ ಜೀವನದಲ್ಲಿ ಈ ನೆನಪುಗಳಿದೆಯಲ್ಲ, ಅದು ನಾವು ಹಿಂತಿರುಗಿ ನೋಡಿದಾಗ ಅದರಲ್ಲಿ ಏನು ಅನುಭವ ಬರುತ್ತೋ ಅಷ್ಟು ಮಧುರವಾಗಿರುತ್ತೆ. ಅದನ್ನೇ ಟೈಟಲ್ ಆಗಿ ನಮ್ಮ ಸಿನಿಮಾ ಮಾಡಿದ್ದಾರೆ. ಕಂಟೆಂಟ್ ಆಗಿದೆ ಗೊತ್ತಿಲ್ಲ, ಸಾಂಗ್ಸು ಒಂದು ಯಾವುದೋ ಒಂದು ಮೂಡಲ್ಲೇ ಮಾಡಿದ್ದಾರೆ, ಅದನ್ನೇ ಬೇಸಿಟ್ಕೊಂಡೇ ಮಾಡಿದ್ದಾರೆ. ಅವರು ಜೊತೆಗೆ ಅವ್ರ ಕಂಟೆಂಟ್ ಹೇಳ್ಬೇಕಾದ್ರೆ ನಾನು ಒಂದು ಪ್ರಯಾಣ ಮಾಡ್ಬೇಕಾದ್ರೆ ಈ ಥರ ಆಗಿತ್ತು ಅನ್ನೋದು ಅವ್ರದ್ದು ಅನಿಸಿಕೆ. ಆದರೆ ಚೆನ್ನಾಗಿದೆ. ಇವತ್ತು ಒಂದು ದೊಡ್ಡ ಬಡ್ಜೆಟಲ್ಲಿ ಮಾಡಬೇಕು, ಪ್ಯಾನ್ ಇಂಡಿಯಾ ರೇಂಜಿಗೆ ಮಾಡಬೇಕು, ಅಥವಾ ಈ ಕಂಟೆಂಟ್ ಇರೋದು ಇಂಥ ರೇಂಜಲ್ಲೇ ಮಾಡಬೇಕು. ಮಾಡಿದಾಗ ಪ್ರೇಕ್ಷಕ ಯಾಕೋ ಕಲ್ದೋಗ್ತಾ ಇದ್ದಾರೆ. ನಮ್ಮ ಥಿಯೇಟ್ರ್, ನಮ್ಮ 3 ಥಿಯೇಟ್ರ್ ಇದೆ ಇವ್ರೆ. ನಮ್ಮ ಥಿಯೇಟ್ರ್ಗಳಿಗೆ ಕೆಲವೆಲ್ಲ ಇವ್ ನೋಡಿ, ಹೋದ ವಾರ 10 ಸಿನಿಮಾ ಇದೆ, ವಾಂಟೆಡ್ ಅಪ್ ಆಡಿಯನ್ಸ್ ಪ್ರೇಕ್ಷಕರಿಲ್ಲದ ಕಾರಣ ಸ್ಥಗಿತಗೊಳಿಸಿದ್ವಿ ಅಂತ ಹಾಕ್ಕೊಂಡಿರ್ತೀವಿ ನಮ್ಮ ಇದರಲ್ಲಿ. ಆ ರೀತಿ ಆಗೋಗ್ಬಿಡ್ತಾಯಿದೆ. ಇಂಥದ್ರಲ್ಲಿ ನಮ್ಮ ಸೂಪರ್ ಸ್ಟಾರ್ ಮೊದಲಿಂದ ನಮ್ಗೆ ಪರಿಚಯ ಇದ್ದಾರೆ. ಅವರು ಸೂಪರ್ ಸ್ಟಾರ್ ಅನ್ನೋ ಒಂದು ಮ್ಯಾಗ್ಝಿನ್ನ ಸ್ಟಾರ್ಟ್ ಮಾಡಿ ಇವತ್ತು ಡೈರೆಕ್ಟ್ರ್, ಆರ್ಟಿಸ್ಟು ಎಲ್ಲ ನಾನೇ ಅಂತ ಇದ್ದಾರೆ. ಆ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ ಅವರು ಅಲ್ಲಿ ಏನೋ ವಿಷಯ ಇದೆ. ನಮ್ಮ ಸೆವೆನ್ ಸ್ಟಾರ್ ಇದೆಯಲ್ಲ ನೋಡಿ, ಸೆವೆನ್ ರಾಜ್, ಸಾರಿ ಸೆವೆನ್ ರಾಜು ಅವ್ರ ಡ್ರೆಸ್ ಕೋಡಲ್ಲೇ ಒಂದು ವಿಶೇಷ, ರೆಡ್ ಆ್ಯಂಡ್ ವೈಟು. ಏನು ಇಬ್ಬರು ಹೆಸರಲ್ಲೂ ಒಬ್ಬರು ಅಫ್ಜಲ್ ಅವ್ರ ಹೆಸರು, ಆದರೆ ಸೂಪರ್ ಸ್ಟಾರ್ ಅಂತ ಮಾಡ್ಕೊಂಡ್ಬಿಟ್ಟವ್ರೆ. ಇವರು Raju
Red and white seven Raju.
Red and white seven Raj ಅಂತ ಮಾಡ್ಕೊಂಡಿದ್ದಾರೆ ಇಬ್ಬರು. ಆಮೇಲೆ ನಮ್ಮ ರಾಜು ಹೇಮಗ್ನೂರು ಸಂಗೀತ ಅಂತ ಇದ್ದಾರೆ. ಇವರೆಲ್ಲ ಏನೋ ಒಂದು ಮೋಡಿ ಮಾಡಿದ್ದಾರೆ. ನಾವು ಪಿಕ್ಚರ್ ಯಾವತ್ತು ರಿಲೀಸ್ ಆಗಂತ ನೋಡ್ಬಿಟ್ಟು ನಾವೆಲ್ಲರೂ ಅವ್ರಿಗೆ ಆಶೀರ್ವಾದ ಕೊಡೋಣ. ಅವ್ರ ಪಿಕ್ಚರು ಚೆನ್ನಾಗಿ ಹೋಗಲಿ, ಇನ್ನೂ ದೊಡ್ಡ ದೊಡ್ಡ ಪಿಕ್ಚರ್ಗಳು ನಮ್ಮ ಅಫ್ಜಲ್ ಮಾಡಲಿ. ಸೆವೆನ್ ಸ್ಟಾರ್ ಅವರು, ಸೆವೆನ್ ರಾಜ್ ಅವರು ಇನ್ನೂ ಹಣ ಹೂಡಲಿ, ಒಳ್ಳೇದಾಗಲಿ ಸರ್ ಇಂಡಸ್ಟ್ರಿಗೆ ನಮಗೂ. Thank you, thank you sir, thank you.